Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಡಿಕೆಶಿ ಪರ ಬ್ಯಾಟ್ ಬೀಸಿದ್ದ ಮಾಜಿ ಶಾಸಕನಿಗೆ ಉಚ್ಚಾಟನೆಯ ಶಿಕ್ಷೆ. ಮಾಜಿ ಶಾಸಕ mohammad mokim ಅಮಾನತು. ಪಕ್ಷ ವಿರೋಧಿ ಧೋರಣೆ ತೋರಿದ ಆರೋಪದಡಿ ಉಚ್ಚಾಟನೆ. ವರಿಷ್ಠರ ವಿರುದ್ಧವೇ ಸೋನಿಯಾ ಗಾಂಧಿಗೆ ಪತ್ರ ಬರೆದಿದ್ದ ಶಾಸಕ rahul gandhi 3 ವರ್ಷಗಳಿಂದ ಫೇಲ್ಯೂರ್ ಆಗಿದ್ದಾರೆ. ಪ್ರಿಯಾಂಕಾ ಗಾಂಧಿ, ಶಶಿ ತರೂರ್, ಡಿಕೆಶಿಗೆ ಜವಾಬ್ದಾರಿ ನೀಡಿ ಎಂದಿದ್ರು. ಈ ಸಂಬಂಧ ಪಕ್ಷದಿಂದಲೇ ಅಮಾನತು ಮಾಡಿರುವಂಥದ್ದು ಎಐಸಿಸಿ. dk shivakumar ಅವರ ಪರವಾಗಿ ಪತ್ರ ಬರೆದಿದ್ರು. ಆದ್ರೆ ಈಗ ಏನಾಗ್ಬಿಟ್ಟಿದೆ ಅಂತ ಅಂದ್ರೆ ಅಮಾನತು ಮಾಡಲಾಗಿದೆ. dk shivakumar ಅವ್ರ ಕಡೆ ಅವರನ್ನು ಮಾತ್ರ ಏನು ಮಾಡಲ್ಲ ಅನ್ನೋದೊಂದಿತ್ತು ಯಾವಾಗ ರಾಜಣ್ಣ ಅವರಿಗೆ ಆಕ್ಷನ್ ತೆಗೆದುಕೊಂಡಾಗ. ಈಗ ಅದು ಒಂದಾದಂಗೆ ಕಾಣಿಸ್ತಾ ಇದೆ. mohammad mokim ಪತ್ರ ಬರೆದಿದ್ರು, ಏನ್ ಸಮಸ್ಯೆ ಆಗ್ತಾ ಇದೆ ಪಕ್ಷದೊಳಗೆ, ಏನ್ ನಿರ್ಧಾರ ತೆಗೆದುಕೊಳ್ಬೇಕು, ಇವರ ಅನಿಸಿಕೆಗೇನು ಅನ್ನೋದ್ರ ಬಗ್ಗೆ ಹೈಕಮಾಂಡಿಗೆ ಪತ್ರ ಬರೆದಿದ್ರು. ಪತ್ರ ಬರ್ದಿದ್ದೇ ತಪ್ಪಾದಂಗೆ ಕಾಣಿಸ್ತಾ ಇದೆ. ಇದೀಗ ಅಮಾನತು ಮಾಡಿ ಎಐಸಿಸಿ ಆದೇಶವನ್ನು ಹೊರಡಿಸಿರುವಂಥದ್ದು. ಹೈಕಮಾಂಡ್ ಏನ್ ನಿರ್ಧಾರ ತೆಗೆದುಕೊಳ್ಳುತ್ತೆ ಅದಕ್ಕೆ ಬದ್ಧವಾಗಿರ್ಬೇಕು. ನಿಮ್ಮ ಅನಿಸಿಕೆ, ನಿಮ್ಮ ಅಭಿಪ್ರಾಯಕ್ಕೆಲ್ಲ ಅಲ್ಲಿ ಬೆಲೆ ಇಲ್ಲ. ಅವ್ರು ಏನ್ ಹೇಳಿದ್ರು ನೀವು ಮಾಡ್ಬೇಕು, ಅದು ತಪ್ಪೋ ಸರಿನೋ. ನಾಯಕತ್ವ ಬದಲಾವಣೆ ಅಂತ ಮಾಡಕ್ ಹೇಳೋದಕ್ಕೆ ನೀವ್ಯಾರು ಅನ್ನೋ ಮನಸ್ಥಿತಿ ಎಲ್ಲ ಹೈಕಮಾಂಡ್ ನಾಯಕರದು ಹಂಗೇನೆ. ಇಲ್ಲಿಂದ ಯಾರೋ ಕೂತ್ಕೊಂಡು ಬಿಜೆಪಿ ರಾಷ್ಟ್ರಾಧ್ಯಕ್ಷ ಸರಿ ಇಲ್ಲ ಚೇಂಜ್ ಮಾಡಿ ಅಂತಂದ್ರೆ ಅಲ್ಲೂ ಹಿಂಗೆ ಆಗತ್ತೆ. ಸೊ ಕಾಂಗ್ರೆಸ್ನಲ್ಲೂ ಅದೇ ಆಗಿರೋದು. rahul gandhi ಅವರು ಫೇಲ್ಯೂರ್ ಆಗಿದ್ದಾರೆ, ಬೇರೆಯವ್ರಿಗೆ ಅಧಿಕಾರ ಕೊಡಿ ಅಂದ್ರೆ ಹೆಂಗ್ ಸುಮ್ಮನೆ ಇರೋದಕ್ಕಾಗತ್ತೆ? ಅಮಾನತು ಮಾಡಿ ಇದೀಗ ಆದೇಶವನ್ನು ಹೊರಡಿಸಲಾಗಿದೆ. ಇವರು dk shivakumar ಅವ್ರ ಪರವಾಗಿ ಕೂಡ ಬ್ಯಾಟ್ ಬೀಸಿದ್ರು. ಕೇವಲ dk shivakumar ಮಾತ್ರ ಅಲ್ಲ, ಇಲ್ಲಿ rahul gandhi ಅವರ ನಾಯಕತ್ವದ ವಿಚಾರದ ಬಗ್ಗೆ ಕೂಡ ಇವರು ಮಾತನಾಡಿದ್ರು. ಇವ್ರಿಗೆ ಏನ್ ಅನ್ಸಿದೆ ಅದನ್ನ ಹೇಳಿದ್ದಾರೆ. ಇಲ್ಲ ಒಂದ್ ಸ್ವಲ್ಪ ಬದಲಾವಣೆ ಆಗ್ಬೇಕು ಪಕ್ಷದಲ್ಲಿ ಅಂತ. ಬಟ್ ಇವ್ರು ಯಾರು? ಏನಾದ್ರೂ ಪಕ್ಷದಲ್ಲಿ ಉನ್ನತ ಹುದ್ದೆಯಲ್ಲಿದ್ದಾರಾ? ಎಐಸಿಸಿ ಅಧ್ಯಕ್ಷರ ಅಥವಾ ಅಧಿನಾಯಕನ? ಆ ಥರದ್ದೇನು ಅಲ್ವಲ್ಲ. ಸೊ ನೀವು ಸುಮ್ಮನೆ ಎಲ್ಲ ಹೇಳಂಗಿಲ್ಲ ಅಂತ ಆಕ್ಷನ್ ತೆಗೆದುಕೊಂಡಿದ್ದಾರೆ. ಪಕ್ಷ ವಿರೋಧಿ ಆರೋಪದ ಅಡಿಯಲ್ಲಿ ಉಚ್ಚಾಟನೆಯನ್ನ ಮಾಡಿತ್ತು. ಇವ್ರು ಒಂದ್ ಕೆಲಸ ಮಾಡಿದ್ರು, ಎಲ್ಲೂ ಮಾಧ್ಯಮಗಳ ಮುಂದೆ ಇದನ್ನ ಹೇಳಲಿಲ್ಲ ಅನ್ಸುತ್ತೆ. ಪತ್ರ ಬರೆದ್ರು, ಪತ್ರ ಬರೆದಿದ್ದು ಕೂಡ ತಪ್ಪಾಯ್ತು. ಸೊ ಅದಕ್ಕೇನೆ ಆಕ್ಷನ್ ಅನ್ನು ತೆಗೆದುಕೊಳ್ಳಲಾಗಿದೆ. ಇನ್ನು ಮೇಲಾದ್ರೂ ಸ್ವಲ್ಪ ಮಟ್ಟಿಗೆಲ್ಲ ಮಾತಾಡೋದು, ಪತ್ರ ಬರೆಯೋದು, ಹೈಕಮಾಂಡ್ ನಾಯಕರನ್ನು ಭೇಟಿ ಆಗೋದು, ಇದು ಸರಿ ಹೋಗುತ್ತಾ ಏನು ಗೆತ್ತ ಅನ್ನೋದನ್ನ ನೋಡ್ಬೇಕಾಗತ್ತೆ. ಬಟ್ ಇವರು dk shivakumar ಅವರ ಪರವಾಗಿ ಬ್ಯಾಟ್ ಮಾಡಿದ್ರು ಅನ್ನೋದು ಗೊತ್ತಾಗ್ತಾ ಇದೆ. ಡಿಕೆಶಿ ಪರ ಮಾಜಿ ಶಾಸಕ ಬ್ಯಾಟಿಂಗ್ ಮಾಡಿದ್ರು. ಅವರಿಗೆ ಈಗ ಏನು ಸಿಕ್ಕಿದೆ ಅಂತ ನೋಡೋದಾದ್ರೆ ಅಮಾನತು ಮಾಡಿ ಆದೇಶವನ್ನು ಹೊರಡಿಸಿರುವಂಥದ್ದು. ಇದೇ ಇವ್ರಿಗೆ ಸಿಕ್ಕಿರೋ ಗಿಫ್ಟ್. ಇವಾಗ ಎಐಸಿಸಿ ಕಡೆಯಿಂದ ಸಿಕ್ಕಿರುವ ಗಿಫ್ಟ್ ಏನು ಅಂದ್ರೆ ಅಮಾನತು.